Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ Bhoomika V. Weather conditions change ಆದಂತೆ ವೀಕ್ಷಕರೇ ರೋಗಗಳು ಸೋಂಕುಗಳು ಬದಲಾಗೋದನ್ನ ನೀವು ನೋಡ್ತಾ ಇದ್ರಿ. ಎಷ್ಟು ದಿನಗಳ ಕಾಲ ಕೂಡ ಹೀಟ್ ವೇವ್ ಆಗಿದ್ರಿಂದ ಕೊಲೆರಾ ಸೋಂಕು ಹೆಚ್ಚಾಗಿ ಕಾಣಿಸಿಕೊಂಡಿತ್ತು. ಇದೀಗ ಮಳೆಯ ಆರ್ಭಟ, ವರುಣಾರ್ಭಟ ಜೋರಾಗ್ತಿದೆ. ಅಲ್ಲಲ್ಲಿ ನೀರು ನಿಂತ್ಕೊಳ್ಳೋದ್ರಿಂದ ಪ್ರಮುಖವಾಗಿ ಈಗ ಎಲ್ಲಾ ಕಡೆ ಕಂಡು ಬರ್ತಾ ಇರೋದು ಅಂತ ಹೇಳಿದ್ರೆ dengue ಪ್ರಕರಣಗಳು. ಅದರಲ್ಲೂ ಕೂಡ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಕಳೆದ ತಿಂಗಳಲ್ಲೇ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದು, ಎಲ್ಲೆಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಯಿತು, ಹಾಗೇನೆ ಈ ಡೆಂಗಿಗೆ ಮಾರ್ಗಸೂಚಿಗಳನ್ನ ಈಗಾಗಲೇ ಆರೋಗ್ಯ ಇಲಾಖೆ ಬಿಡುಗಡೆ ಮಾಡಿದ್ರೆ ಏನೆಲ್ಲ ರೂಲ್ಸ್ ಗಳನ್ನ ನೀವು ಫಾಲೋ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಏಪ್ರಿಲ್ ನಿಂದ ಮೇ 10ರವರೆಗೂ ಕೂಡ ಇದುವರೆಗೂ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಸುಮಾರು 930 dengue ಪ್ರಕರಣಗಳು ಪಾಸಿಟಿವ್ ಆಗಿ ಬಂದಿದೆ. ಈಗಾಗಲೇ 1947 ರಕ್ತ ಪರೀಕ್ಷೆಗಳನ್ನ ಮಾಡಲಾಗಿದ್ದು, ಅದರಲ್ಲಿ 930 90% ಅಂದ್ರೆ 1000 ಪ್ರಕರಣಗಳೆಲ್ಲ ಪರೀಕ್ಷೆಗಳೇನು ನಡೆದಿತ್ತು ಅದರಲ್ಲಿ 930 ಪ್ರಕರಣಗಳು 30 ಜನರಿಗೆ ಪಾಸಿಟಿವ್ ಬಂದಿರೋದು. ಇದೇನು ಚಿಕ್ಕ ವಿಚಾರವಲ್ಲ. dengue ಸೋಂಕು ಹರಡುವಂತಹ ಸೋಂಕಾಗಿರೋದ್ರಿಂದ ನೀವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳೋದು ತುಂಬಾನೇ ಮುಖ್ಯ. ಇದೆಲ್ಲವನ್ನ ಗಮನಿಸಿ ಆರೋಗ್ಯ ಇಲಾಖೆ ಕೂಡ ಒಂದಿಷ್ಟು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿದೆ. ಅದು ಯಾವುದು ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಅಂತ ನೋಡೋದಾದ್ರೆ, ಇದುವರೆಗೂ 1974 ಜನರ ರಕ್ತ ಪರೀಕ್ಷೆಯನ್ನ ಮಾಡಲಾಗಿದ್ದು, ಅದರಲ್ಲಿ 930 ಜನರಿಗೆ dengue ಪ್ರಕರಣ ಪಾಸಿಟಿವ್ ಬಂದಿರುವುದು. ಅದರಲ್ಲೂ ಬೆಂಗಳೂರಿನಲ್ಲಿ ಯಾವ್ಯಾವ ನಗರಗಳಲ್ಲಿ ಎಲ್ಲಿ ಸೋಂಕು ಪತ್ತೆಯಾಗಿದೆ, ಎಷ್ಟು ಜನಕ್ಕೆ ಪಾಸಿಟಿವ್ ಬಂದಿದೆ ಅಂತ ನೋಡೋದಾದ್ರೆ, ಬೊಮ್ಮನಹಳ್ಳಿಯಲ್ಲಿ ಸುಮಾರು 20 ಪ್ರಕರಣಗಳು, ದಾಸರಹಳ್ಳಿಯಲ್ಲಿ 2, ಈಸ್ಟ್ ಬೆಂಗಳೂರು ಈಸ್ಟ್ನಲ್ಲಿ ಅಂದ್ರೆ 224 ಪ್ರಕರಣ, ಮಹದೇವಪುರ 97 ಪ್ರಕರಣಗಳು ಕಂಡು ಬಂದಿದೆ, RR ನಗರದಲ್ಲಿ 18 ಪ್ರಕರಣ, ಸೌತ್ ಅಂಡ್ bengaluru ಸೌತ್ bengaluru ದಕ್ಷಿಣ ವಲಯದಲ್ಲಿ 453 ಪ್ರಕರಣವಾದರೆ, ಬೆಂಗಳೂರು ವೆಸ್ಟ್ ಬೆಂಗಳೂರು ಉತ್ತರ ವಲಯದಲ್ಲಿ 99 ಪ್ರಕರಣಗಳ ಹಾಗೂ ಯಲಹಂಕದಲ್ಲಿ 17 dengue ಪ್ರಕರಣಗಳು ದಾಖಲಾಗಿದ್ದು, ಬೆಂಗಳೂರಲ್ಲೇ ಇಷ್ಟೊಂದು ಪ್ರಕರಣಗಳು ದಾಖಲಾಗಿವೆ. ಈ ಎಲ್ಲ ಪ್ರಕರಣಗಳು ಜನಸಾಮಾನ್ಯರ ನಿದ್ದೆಯಂತೂ ಗೆಡಿಸಿರೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಈಗಾಗಲೂ ಜನರು ಎಚ್ಚೆತ್ತುಕೊಳ್ಬೇಕು. ಮಳೆಗಾಲ ಇನ್ನೇನು ಮುಗ್ದಿಲ್ಲ, ಪ್ರಾರಂಭವಾಗಿರೋದಷ್ಟೇ. ಆ ಪ್ರಾರಂಭದಲ್ಲೇ ಇಷ್ಟೊಂದು ಪ್ರಕರಣಗಳು ದಾಖಲಾದ್ರೆ ಯಾವ ರೀತಿ ಮಾರ್ಗಸೂಚಿಯನ್ನ ಇದೀಗ ಆರೋಗ್ಯ ಇಲಾಖೆ ಬಿಡುಗಡೆ ಮಾಡಿದೆ ಅಂತ ಹೇಳಿ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಈಡಿಸ್ ಈಜಿಪ್ಟಿ ಅನ್ನುವಂತಹ ಸೊಳ್ಳೆಯ ಒಂದು ಕಡಿತದಿಂದ ಈ dengue ಪ್ರಕರಣಗಳು ಪತ್ತೆಯಾಗತ್ತೆ. ಸೊ ಇದಕ್ಕೆ ಪ್ರಮುಖವಾಗಿ ನಿಮ್ಮ ಮನೆ ಸುತ್ತಲೂ ಇರುವಂತಹ ನೀರಿನ ತೊಟ್ಟಿ, ಬ್ಯಾರೆಲ್ಗಳಾಗಿರ್ಬೋದು, ಡ್ರಮ್ಗಳಾಗಿರ್ಬೋದು, ಎಲ್ಲವನ್ನ ಕೂಡ ವಾರಕ್ಕೊಮ್ಮೆ ಶುಚಿಯಾಗಿಟ್ಟುಕೊಳ್ಳಿ. ಅಂದ್ರೆ ಅದರಲ್ಲಿರುವಂತಹ ನೀರನ್ನ ನಿಲ್ಲೋಕೆ ಬಿಡಬೇಡಿ, ಕ್ಲೀನ್ ಮಾಡಿ ಮತ್ತೊಮ್ಮೆ ಹೊಸ ನೀರನ್ನು ತುಂಬಿಸಿಟ್ಟುಕೊಳ್ಳೋದು ಮೊದಲನೇ ಪಾಯಿಂಟ್. ಇದು ಆರೋಗ್ಯ ಇಲಾಖೆ ಹೊರಡಿಸಿರುವಂಥದ್ದು. ಹಾಗೇನೆ ಫ್ರಿಡ್ಜ್ ಹಿಂಭಾಗ, ಹೂಕುಂಡ ಮತ್ತು ಹೂಕುಂಡದ ಕೆಳಗಿನ ತಟ್ಟೆಗಳಲ್ಲಿ ಶೇಖರಣೆಯಾದ ನೀರನ್ನ ನಿಯಮಿತವಾಗಿ ಖಾಲಿ ಮಾಡಬೇಕು. ಎಸ್, ಹೂಕುಂಡ ಅಂತ ಹೇಳಿದ್ರೆ ನೀವೇನು ಪಾಟ್ಗಳನ್ನ ಗಾರ್ಡನ್ ಏರಿಯಾದಲ್ಲಿ ನೀರನ್ನ ಇಟ್ಟಿರ್ತೀರಿ ಅಥವಾ ಅದಕ್ಕೆ ಅಡಿಯಲ್ಲಿ ಒಂದು ಪ್ಲೇಟ್ ಅನ್ನ ಇಟ್ಟಿರ್ತೀರಿ, ಅದರ ಸುತ್ತ ಇರುವಂತಹ ನೀರನ್ನ ಕ್ಲೀನ್ ಮಾಡ್ತಾ ಇರಬೇಕು. ನೀರನ್ನ ನಿಲ್ಲೋದಕ್ಕೆ ಬಿಡಬಾರ್ದು, ಯಾಕಂದ್ರೆ ನೀರು ನಿಂತ್ರೆ ಸೊಳ್ಳೆಗಳು ಜಾಸ್ತಿ ಆಗುತ್ತೆ. ಇದು ಆರೋಗ್ಯ ಇಲಾಖೆ ಹೊರಡಿಸಿರುವಂತಹ ಎರಡನೇ ಪಾಯಿಂಟ್. ಅಲ್ಲಲ್ಲಿ ಸೊಳ್ಳೆಗಳು ಕಾಣಿಸ್ಕೊಳ್ಳೋದು ಕಡಿಮೆ ಆಗುತ್ತೆ. ಹಾಗೇನೆ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ ಘನತ್ಯಾಜ್ಯಗಳನ್ನ ವಿಲೇವಾರಿ ಮಾಡಬೇಕು. ಪರಿಸರವನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ನಿಮ್ಮ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಂಡು ವಾರಕ್ಕೊಮ್ಮೆ ಅಥವಾ ಪ್ರತಿದಿನ ನೀವು ಏನು ವೇಸ್ಟ್ ಮೆಟೀರಿಯಲ್ಸ್ ಅನ್ನ ಡಸ್ಟ್ಬಿನ್ ಅಲ್ಲಿ ನೀವು ಸಂಗ್ರಹಿಸಿಟ್ಟಿರ್ತೀರಿ, ಅದನ್ನ ನೀಟಾಗಿ ಖಾಲಿ ಮಾಡಿ ಶೇಖರಿಸೋದ್ರಿಂದ ಅಂತ ಹೇಳಿದ್ರೆ ಘನತ್ಯಾಜ್ಯಗಳನ್ನ ಬಿಸಾಡಬೇಕು. ಆಗನ್ನ ಅಂದ್ರೆ ಅದನ್ನ ಹಾಗೇನೆ ಎತ್ತಿಟ್ಟು ತಿಂಗಳಿಗೊಮ್ಮೆನೋ ವಾರಕ್ಕೊಮ್ಮೆನೋ ಅಥವಾ ಯಾವಾಗಲೂ ಎಸಿತೀವಿ ಅಂದ್ರೆ ಆಗೋದಿಲ್ಲ. ಪ್ರತಿದಿನ ಅದನ್ನ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಸೊಳ್ಳೆಗಳ ಕಾಟ, ಈ ಈಡಿಸ್ ಈಜಿಪ್ಟಿ ಅನ್ನುವಂತಹ ಸೊಳ್ಳೆ ಏನಿದೆ ಅದರ ಕಡಿತದಿಂದ ಉಂಟಾಗುವಂತಹ ಈ ಡೆಂಗಿಯನ್ನ ಕಡಿಮೆ ಮಾಡ್ಬೋದು ಅಂತ ಹೇಳಿ ಆರೋಗ್ಯ ಇಲಾಖೆ ಈ ಎಲ್ಲ ಸೂಚನೆಗಳನ್ನ ಕೊಟ್ಟಿರೋದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital news.